ಇದುವರೆಗೂ ಯಾವ ಸಿಂಗರ್ಗೂ ಕೂಡ ಇಷ್ಟು ಪಾಪ್ಯುಲಾರಿಟಿ ಇರಾಕಿಲ್ಲ. ಬಟ್ ನಮ್ಮ ಬಾಳು ಬೆಳಗುಂದಿ ಅನ್ನಾಗ ಇಷ್ಟು ಪಾಪ್ಯುಲಾರಿಟಿ ಬಂದೈತ್ಲ, ಬಾಳ್ಗಟ್ ಬಂದೈತಿ ಅಂದ್ರೆ ಇಡೀ ಬಾಗಲಕೋಟೆ ಜನಗಳೆಲ್ಲ ಬಾಳು ಬೆಳಗುಂದಿ ಪರವಾಗಿ ನಿಂತಾರು. ಬಾಗಲಕೋಟೆ ಜನಗಳು ಅಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕನ ಬಾಳು ಬೆಳಗುಂದಿ ಪರ ನಿಂತೈತಿ. ಮತ್ತು ಒಂದು ಏನು ಹವಾ ಆತಂದ್ರೆ ನಮ್ಮ ಬಾಳು ಬೆಳಗುಂದಿ ಅನ್ನಂದ ಇಪ್ಪತ್ತಡಿ ಕಟೌಟನ್ನು ಬಾಗಲಕೋಟೆ ನಿಲ್ಲಿಸುವ ಮೂಲಕ ಒಂದು ಇದುವರೆಗೂ ಸಿಂಗರ್ಗಳಿಗೆ ಇಷ್ಟು ದೊಡ್ಡ ಕಟೌಟ್ ಯಾರಿಗೂ ನಿಂತಿರಕಿಲ್ಲ. ಇದೊಂದು ರೆಕಾರ್ಡ್ ಕೂಡ ಆತು. ನಮ್ಮ ಬಾಳು ಬೆಳಗುಂದಿ ಅನ್ನೋ ಫ್ಯಾನ್ಸ್ ಎಷ್ಟು ಅದಾರ ಅನ್ನಕ ಇದು ಒಂದು ಸಾಕ್ಷಿ ಆತು. ಮತ್ತು ಇಡೀ ವೇದಿಕೆ ಮ್ಯಾಗ ನಮ್ಮ ಬಾಳು ಬೆಳಗುಂದಿ ಅನ್ನೋ ಅಭಿಮಾನಿಗಳು ಬಂದ ಬಾಳು ಬೆಳಗುಂದಿ ಅನ್ನ ಗಿಫ್ಟ್ ಕೂಡ ಕೊಟ್ಟರು. ಅದನ್ನು ನೋಡಾಕನ ಮಸ್ತ್ ಇತ್ತು. ಬಾಗಲಕೋಟೆ ಒಳಗೆ ನಮ್ಮ ಬಾಳು ಅಣ್ಣ ಮೂರ್ನಾಲ್ಕು ಸಾಂಗ್ ಹಾಡಿದ. ಆಮ್ಯಾಗ ಉತ್ತರ ಕರ್ನಾಟಕದ ಮ್ಯಾಗ ಒಂದು ಹಾಡಿದ, ಮತ್ತು ಲಂಗಾದವನ್ಯಾಗ ಮಸ್ತ್ ಕಾಣ್ತಿ ಲಾವಣ್ಯ ಅಂತ ಅದನ್ನೂ ಒಂದು ಹಾಡಿದ, ಮತ್ತು ಇನ್ನೊಂದು ಹಾಡು ಹಾಡಿದ. ಈ ರೀತಿಯಾಗಿ ಮೂರಕ್ಕಿಂತ ಹೆಚ್ಚು ಹಾಡುಗಳನ್ನ ಹಾಡಿದ ನಮ್ಮ ಬಾಳು ಬೆಳಗುಂದಿ ಅಣ್ಣ. ಮತ್ತು ನಮ್ಮ ಬಾಳು ಬೆಳಗುಂದಿ ಅಣ್ಣ ನೋಡಾಕಂತನ ಎಷ್ಟೋ ಜನ ಬಂದಿದ್ರು. ಅವರ ಮುಂದನ ನಮ್ಮ ಬಾಳು ಬೆಳಗುಂದಿ ಅಣ್ಣ ಎಷ್ಟು ಪಾಪ್ಯುಲಾರಿಟಿ ಅದಾನ ಅಂತೇಳಿ ಗುರ್ತಾತು. ಮತ್ತು ಬಾಳು ಬೆಳಗುಂದಿ ಅಣ್ಣನ ಬಗ್ಗೆ ಇನ್ನೊಂದು ಹೇಳೋದಂದ್ರೆ, ಇವು ಎಷ್ಟೇ ಪಾಪ್ಯುಲಾರಿಟಿ ಇದ್ದರೂ ಕೂಡ ನಮ್ಮ ಬಾಳು ಬೆಳಗುಂದಿ ಅನ್ನ ಇರೋದು ಸಿಂಪಲ್ಲಾಗೆ ಹಂಗೆ ಇರ್ತಾನೆ ನಮ್ಮ ಬಾಳು ಬೆಳಗುಂದಿ ಅನ್ನ. ಇದ್ರ ಸಂಬಂಧನ ಆತ ಹಿಟ್ ಆಗಿದಾನ ಇಷ್ಟ. ಮತ್ತು ಬಾಳು ಬೆಳಗುಂದಿ ಅನ್ನ ಹಾಡು ಕೇಳಂತ್ರಿ ಒಂದು ಕ್ಷಣ ಬಿ ಪಿ ಸರ್ ಆಗಲಿ, ಅರ್ಜುನ್ ಜನ್ಯ ಸರ್ ಇರಲಿ, ನಮ್ಮ ರಾಜೇಶ್ ಕೃಷ್ಣ ಸರ್ ಆಗಲಿ, ಎಲ್ಲರೂ ಒಂದು ಕ್ಷಣ ಸಿಳ್ಳೆ ಕೂಡ ಹೊಡೆದ್ರು. ಅಷ್ಟು ನಿತ್ ಎದ್ ನಿಂತು ಚಪ್ಪಾಳೆ ಹೊಡೆದ್ರು ಎಲ್ಲರೂ. ಅಂದ್ರೆ ಎಸ್ ಯಾವ ಪರಿ ಈತನ ಫ್ಯಾನ್ಸ್ ಫಾಲೋವಿಂಗ್ಸ್ ನೋಡಿ ಅಂತ್ರಿ ದಿಗ್ಲ ತಪ್ಪಿತು ಎಲ್ಲರಿಗೂ. ಅಷ್ಟು ಜನ ಪಾಲ್ ಫಾಲೋವಿಂಗ್ಸ್ ಅದಾರು. ಅನುಶ್ರೀ ಅಂತ್ರಿ ಒಂದು ಕ್ಷಣ ಹೆದರೇ ಬಿಟ್ಲು ಇವನ್ ಫ್ಯಾನ್ ಫಾಲೋವಿಂಗ್ಸ್ ನೋಡ್ಕಸ. ಆ ಪರಿ ಫ್ಯಾನ್ ಫಾಲೋವಿಂಗ್ಸ್ ಅದಾರ ನಮ್ಮ ಬಾಳು ಬೆಳಗುಂದಿ ಅನ್ನಾಗ. ನಿಜವಾಗ್ಲೂ ಇದು ನಮ್ಮ ಉತ್ತರ ಕರ್ನಾಟಕಕ್ಕಿರುವ ಒಂದು ಪವರ್ ಅನ್ಕೋಬೋದು, ಅಥವಾ ನಮ್ಮ ಉತ್ತರ ಕರ್ನಾಟಕದವರ ಒಬ್ಬ ವ್ಯಕ್ತಿ ಯಾವ ಥರ ಸಪೋರ್ಟ್ ಮಾಡ್ತಾರೋ ಅನ್ನೋದನ್ನು ತೋರಿಸ್ಕೊಟ್ಟಾರು ಇವತ್ತ ಬಾಳು ಬೆಳಗುಂದಿ ಅನ್ನ. ನಿಜವಾಗ್ಲೂ ಬಾಗಲಕೋಟೆ ಒಳಗೆ ನಿನಗೆ ಯಾರಿಗೂ ಸಿಗದಂಥ ಒಂದು ಮರ್ಯಾದೆ ಸಿಕ್ಕೈತಿ. ಅದನ್ನು ನೀ ಹಿಂಗೆ ಬೆಳೆಸ್ಕೊಂತ ಹೋಗೋ ಮುಂದೆ ಮತ್ತು ನಿನ್ನ ಕರಿಯರ್ ಚಲೋ ತಮಗೆ ಇರಲಿ ಅಂತೇಳಿ ನಮ್ಮ ಆಶಯ ಕೂಡ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೋರಿ. ಮುಂದಿನ ವಿಡಿಯೋ ಸಿಗ್ತಾನೋ, ಅಲ್ಲಿವರೆಗೂ ಬಾಯ್.